ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಕಾಣದ ಕೈಗಳು ಪಿತೂರಿ ನಡೆಸುತ್ತಿವೆ. ಧರ್ಮಸ್ಥಳದ ವಿರುದ್ಧ ಪಿತೂರಿ ನಡೆಸುತ್ತಿರುವವರ ವಿರುದ್ಧ ರಾಜ್ಯ ಸರ್ಕಾರ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಸ್ವಪಕ್ಷದ ಶಾಸಕ ಶಿವಗಂಗಾ ಬಸವರಾಜ್ ಆಗ್ರಹಿಸಿದರು. ಚನ್ನಗಿರಿ ತಾಲೂಕಿನ ನೀತಿಗೆರೆ ಗ್ರಾಮದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಧರ್ಮಸ್ಥಳದ ಧರ್ಮದರ್ಶಿಗಳಾದ ವೀರೇಂದ್ರ ಹೆಗ್ಗಡೆ ಅವರು ರೈತರಿಗೆ, ಬಡವರಿಗೆ, ನಿರುದ್ಯೋಗಿಗಳಿಗೆ, ಮಹಿಳೆಯರಿಗೆ ನೆರವಾಗುವಂತಹ ಅನೇಕ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿದ್ದಾರೆ. ಮಹಿಳೆಯರ ಸ್ವಾವಲಂಬಿ ಜೀವನಕ್ಕೆ ಬುನಾದಿಯನ್ನು ಹಾಕಿಕೊಟ್ಟಿದ್ದಾರೆ ಎಂದರು. ಎಸ್ಐಟಿ ತನಿಖೆಯಲ್ಲಿ ಇದುವರೆಗೂ ಯಾವುದೇ ಶವಗಳು, ಆಧಾರಗಳು ಸಿಕ್ಕಿಲ್ಲ. ಇದರ ಹಿಂದೆ ಕೆಲಸ ಮಾಡುತ್ತಿರುವ ಕಾಣದ ಕೈಗಳ ವಿರುದ್ಧ ಸರ್ಕಾರ ಕ್ರಮವನ್ನು ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಸಂಘ ಹಾಗೂ ಧರ್ಮಸ್ಥಳ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆ ಅವರು ಸರ್ಕಾರ ಮಾಡುವಂಥ ಕೆಲಸಗಳನ್ನ ತಮ್ಮ ಸ್ವ ಹಿತಾಸಕ್ತಿಯಿಂದ ಇವತ್ತು ಸುಮಾರು ಜನಪರವಾದಂತಹ, ರೈತರ ಪರವಾದಂತಹ, ಮಹಿಳೆಯರ ನೆಮ್ಮದಿ ಜೀವನ ಕಾರಣ ಅಂತ ಸುಮಾರು ಕೆಲಸಗಳನ್ನ ಮಾಡ್ಕೊಂಬರ್ತಾ ಇದ್ದಾರೆ. ಆದರೆ ಇಂಥ ಒಂದು ವ್ಯವಸ್ಥೆ ಒಳಗೆ ನನಗೂ ಸಹ ಭಾಳ ದುಃಖಕರ ವಿಷಯ. ಈ ವಿಷಯಗಳು ಮಾತಾಡಬೇಕು ಮಾತಾಡಬಾರ್ದು ಗೊತ್ತಾಗಲ್ಲ. ಆದರೆ ಅನಿವಾರ್ಯ ಪರಿಸ್ಥಿತಿ ಹೇಳಲೇಬೇಕಾಗ್ತದೆ. ಅವರೇನು ಇವತ್ತು SIT ತನಿಖೆ ನಡೀತಾ ಇದೆ. ಯಾರ್ಯಾರು ಆರೋಪಗಳು ಮಾಡಿದರು, ಯಾರ್ಯಾರು ಅವ್ರ ಪರವಾಗಿ ವಿರೋಧ ಏನೇನು ನಡೀತೈತೆ ಅವೆಲ್ಲ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ. ಆದರೆ ಇಂಥ ಒಂದು ಮನಸ್ಥಿತಿ ಅವ್ರಿಗೆ ಯಾಕೆ ಬಂತು ಅನ್ನೋದು ಗೊತ್ತಿಲ್ಲ, ಒಂದನೇದು. ಎರಡನೇದು, ಅವರ ಮನೋಭಾವನೆ ವೀರೇಂದ್ರ ಹೆಗ್ಗಡೆ ಅವರು ಜನಪರವಾದ ಕೆಲಸ, ಜನರ ಅದ್ರಾಗ ಎಸ್ಪೆಷಲಿ ಹೆಣ್ಮಕ್ಳು ಸ್ವಾವಲಂಬಿಯಾಗಿ ನೆಮ್ಮದಿ ಬದುಕಬೇಕು ಅನ್ನೋ ಒಂದು ಅವರು ಧ್ಯೇಯ ಇಟ್ಕೊಂಡಿರೋ ಅಂಥವ್ರು. ಅವ್ರ ಮನೆ ಒಳಗೆಲ್ಲ ಈ ಥರ ನಡೆಯುತ್ತೆ ಅಂದರೆ ನಮಗೂ ನಂಬೋಕ್ಕಾಗಲ್ಲ. ಹಾಗೂ ಸಹ ಸುಮಾರು 7-8 ದಿನದಿಂದ ಸುಮಾರು ಕಡೆ ಅವ್ರೇನೇನು ಎಲ್ಲೆಲ್ಲಿ ಹೇಳಿದ್ರು ಅಲ್ಲೆಲ್ಲ ಅವಶೇಷಗಳು ಇನ್ನೇನು ಹುಡ್ಕೋಕ್ಕೆ ಪ್ರಯತ್ನ ಮಾಡಿದ್ರು ಎಲ್ಲೂ ಸಹ ಇಲ್ಲಿವರೆಗೂ ಏನೂ ಸಿಕ್ಕಿಲ್ಲ. ಅಂದರೆ ಇದರಲ್ಲಿ ಹಿಂದೆ ಯಾವುದೋ ಒಂದು ಪಿತೂರಿ ಇದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ದಯಮಾಡಿ ಇದನ್ನು ಸರ್ಕಾರ ಒಂದು ಈ ವಿಷಯವಾಗಿ ಪರಿಶೀಲನೆ ಮಾಡಿ SIT ತನಿಖೆನ ಟೈಮ್ ಕೊಟ್ಟಾಯಿತು, ಸಹ ಕಾಲಾವಕಾಶ ಕೊಟ್ಟೈತು. ಇಲ್ಲಿವರೆಗೂ ಸಹ ಯಾವುದೇ ಒಂದು ಸಹ ಶವನೇ ಆಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳಿಲ್ಲ, ಪ್ರೂಫುಗಳಿಲ್ಲ. ದಯಮಾಡಿ ಈ ಕೂಡಲೇ ಜನ ಧಾರ್ಮಿಕ ಭಾಳಷ್ಟು ನಮ್ಮ ಕರ್ನಾಟಕದಲ್ಲಿ ಧಾರ್ಮಿಕವಾಗಿ ಆ ಒಂದು ಧರ್ಮಸ್ಥಳ ಸಂಘನ, ಧರ್ಮಸ್ಥಳ ದೇವರ ಬಗ್ಗೆ ಭಕ್ತಿ ಭಾವದಿಂದ ನಡ್ಕೊತಾ ಇದ್ದಾರೆ. ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಕ್ರಮ ತಗೋಬೇಕು ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ.
Okay sir.